ಕ್ಲಾಸಾ?
Yes miss.
ಹೇಳಿ, ರಿಸರ್ಚ್ ಸ್ಪೆಲ್ಲಿಂಗ್ ಹೇಳಪ್ಪ.
Miss.
Research.
R E S E A R C H.
Good. Institute ಗೊತ್ತಿದೆ?
Miss.
ಹೇಳಿ.
I N S T I T U T E.
Very good. ಯಾರು ನಿಮ್ಮ ಇಂಗ್ಲಿಷ್ ಮಿಸ್ ಯಾರು?
Yes sir.
ಯಾರು?
Hiresh sir.
ಎಲ್ಲಿದ್ದಾರೆ ಅವರು?
Hiresh sir ಇದ್ದಾರಾ?
ಬಲೂನ್ ಸ್ಪೆಲ್ಲಿಂಗ್ ಹೇಳು.
B A L L O N.
ಓ ಒಂದೇ ಓ ಬರುತ್ತಾ, ಎರಡು ಓ ಬರುತ್ತಾ? ನೋಡಿ, ಈಗ ಈ ಕಡೆ ಬನ್ನಿ. ನೀನು ಚೆನ್ನಾಗಿ ಓದ್ತಿದೀಯ, ಎಲ್ಲರಿಗೂ ಹೇಳ್ತೀನಿ, ತಾವು ಎಷ್ಟು ಸಮಯ ಬುಕ್ ಓದಿ ಅದರಲ್ಲಿ ನಿಮ್ಗೆ ಏನು ಡೌಟ್ಸ್ ಬರುತ್ತೋ ಅದನ್ನು ಕ್ಲಿಯರ್ ಮಾಡಿಕೊಂಡು ಆಯ್ತಾ, ಸತತವಾಗಿ ಎಫರ್ಟ್ ಹಾಕಬೇಕು. ಒಂದಿನ ಎರಡು ದಿನ ಹಾಕಿದರೆ ಏನು ಪ್ರಯೋಜನ ಇಲ್ಲ. ಎಕ್ಸಾಮ್ ಮುಂದೆ ಮಾತ್ರ ಓದಿದರೆ ಪ್ರಯೋಜನ ಇಲ್ಲ. ತಾವೆಲ್ಲ ಇನ್ನೂ ದೊಡ್ಡ ಹುದ್ದೆಗೆಲ್ಲ ಹೋಗಬೇಕು. ನಿಮಗೆ ಅದಕ್ಕೆ ಬೇಕಾಗಿರುವ ಎಲ್ಲ ಅಂಶನೂ ಇದೆ, ಅರ್ಥ ಆಯ್ತಾ? ಎಲ್ಲ ಬ್ರೈಟ್ ಇದ್ದೀರಾ. ಮತ್ತು ಈಗ ಏನು ನಿಮಗೆ ಬೇರೆ ಏನು ಕೆಲಸ ಇಲ್ಲ ಅಲ್ವಾ? ಬರೀ ಓದೋದೇ ಕೆಲಸ. ನಿಮ್ಗೆ ಏನೇನು ಡೌಟ್ಸ್ ಇದೆ ಅದನ್ನು ನೋಟ್ ಮಾಡಿಕೊಂಡು ಕೇಳಬೇಕು ಮಿಸ್ ಹತ್ರ. ಹಾಂ, ಗುಡ್. ಏನಾಗಬೇಕು ನೀನು? ಹಾಂ, you also come. ಹಾಂ, ಟೀಚರ್. ವೆರಿ ಗುಡ್. ಆಗ್ತೀಯ ನೀನು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.